ಕುಸಿಯುವ ಭೀತಿಯಲ್ಲಿ ಸರ್ಕಾರಿ ಶಾಲಾ ಕಟ್ಟಡಗಳು. ಮೊನ್ನೆ ತಾನೇ ಕುಸಿದ ಕಡಬದ ಕುಂತೂರು ಶಾಲಾ ಕಟ್ಟಡ. ಜಿಲ್ಲೆಯ ಬಹುತೇಕ ಸರ್ಕಾರಿ ಶಾಲೆಗಳು ಹಂಚಿನದ್ದು ಆಗಿದೆ. ಓದುವ ಮಕ್ಕಳ ಮುಂದಿನ ಭವಿಷ್ಯದ ಗತಿ ಏನು? ಅಪಾಯದ ಅಂಚಿನಲ್ಲಿ ಹಳೆಯ ಶಾಲಾ ಕಟ್ಟಡಗಳು. ಪುತ್ತೂರಿನ ರಾಗಿಕುಮೇರಿ ಶಾಲೆಯು ಕುಸಿಯುವ ಭೀತಿ. ಕಡಬದಲ್ಲಿ ಸರ್ಕಾರಿ ಶಾಲಾ ಕಟ್ಟಡಗಳಿಗಿಲ್ಲ ದುರಸ್ತಿ ಭಾಗ್ಯ. ಅಪಾಯಕಾರಿ ಸ್ಥಿತಿಯಲ್ಲಿ 200ಕ್ಕೂ ಹೆಚ್ಚು ಕಟ್ಟಡಗಳು. ಅಳಿವಿನಂಚಿನಲ್ಲಿ 50ರಿಂದ 100 ವರ್ಷದ 80 ವರ್ಷದ ಶಾಲಾ ಕಟ್ಟಡಗಳು. ಸುಳ್ಯದಲ್ಲಿದೆ 75 ವರ್ಷದ ಹಳೆಯ ಶಾಲೆಗಳು. ಇಲ್ಲಿ ಶಾಲಾ ಕಟ್ಟಡಗಳು ಕುಸಿಯುವ ಭೀತಿಯನ್ನು ಎದುರಿಸ್ತಾ ಇರುವಂಥದ್ದು. ಜಿಲ್ಲೆಯ ಬಹುತೇಕ ಸರ್ಕಾರಿ ಶಾಲೆಯ ಕಟ್ಟಡಗಳು ಹಂಚಿನದಾಗಿದೆ. ಓದುವ ಮಕ್ಕಳ ಮುಂದಿನ ಭವಿಷ್ಯದ ಗತಿಯನ್ನು ಅನ್ನುವಂಥದ್ದು. ಯಾಕಂತ ಹೇಳಿದರೆ ಶಾಲೆಯಲ್ಲಿ ಪಾಠವನ್ನು ಕಲಿಬೇಕು ಅಂತ ಹೇಳಿದರೆ ಶಾಲೆಯ ಸೌಲಭ್ಯಗಳು ಉತ್ತಮವಾಗಿರಬೇಕಾಗುತ್ತೆ, ಶಾಲಾ ಕಟ್ಟಡಗಳು ಉತ್ತಮ ರೀತಿಯಲ್ಲಿ ಇರಬೇಕಾಗುತ್ತೆ. ಶಿಥಿಲಾವಸ್ಥೆಗೆ ತಲುಪಿರುವಂತಹ ಶಾಲಾ ಕಟ್ಟಡಗಳು 200ಕ್ಕೂ ಹೆಚ್ಚು ಕಟ್ಟಡಗಳು ಶಿಥಿಲಾವಸ್ಥೆಯಲ್ಲಿ ಇವೆ. ಹಾಗಾಗಿ ಮಕ್ಕಳು ಯಾವ ರೀತಿಯಲ್ಲಿ ಶಿಕ್ಷಣವನ್ನು ಪಡೀತಾರೆ ಅನ್ನುವಂಥದ್ದು. ಅಳಿವಿನಂಚಿನಲ್ಲಿ 50 ವರ್ಷದ ಹಳೆಯ ಕಟ್ಟಡಗಳು ಇರುವಂಥದ್ದು, ಅದಕ್ಕೂ ಕೂಡ ಒಂದು ದುರಸ್ತಿ ಭಾಗ್ಯವನ್ನು ಕಲ್ಪಿಸಬೇಕಾದಂಥ ಅನಿವಾರ್ಯತೆ ಇದೆ. ರಾಗಿಕುಮೇರು ಶಾಲೆ ಏನಿದೆ, ಸೊ ಆ ಒಂದು ಕಟ್ಟಡ ಕೂಡ ಕುಸಿಯುವ ಭೀತಿಯನ್ನು ಎದುರಿಸ್ತಾ ಇರುವಂಥದ್ದು. ಮೊನ್ನೆ ತಾನೇ ಕಡಬದ ಕುಂತೂರು ಶಾಲೆಯ ಕಟ್ಟಡ ಕುಸಿದಿದೆ. ಸೊ ಜಿಲ್ಲೆಯಲ್ಲಿ ಬಹುತೇಕ ಶಾಲೆಗಳು ಹಂಚಿನದ್ದು ಆಗಿದೆ. ಸೊ ಹೀಗಾಗಿ ಇಂತಹ ಶಾಲೆಗಳಿಗೆ ದುರಸ್ತಿ ಭಾಗ್ಯವನ್ನು ಕಲ್ಪಿಸಬೇಕಾದಂಥ ಅನಿವಾರ್ಯತೆ ಇದೆ. ಯಾಕಂತ ಹೇಳಿದರೆ ಉತ್ತಮ ಶಿಕ್ಷಣವನ್ನು ಪಡಿಬೇಕು ಅಂತ ಹೇಳಿದರೆ ಮಕ್ಕಳಿಗೆ ಶಾಲೆಯ ಸ್ಥಿತಿ ಉತ್ತಮವಾಗಿರಬೇಕಾಗುತ್ತೆ, ಉತ್ತಮ ಕಟ್ಟಡಗಳು ಬೇಕಾಗುತ್ತೆ. ಆದರೆ ಇಲ್ಲಿ ಶಾಲೆಯ ಕಟ್ಟಡಗಳು ಕುಸಿತದ ಭೀತಿಯನ್ನು ಎದುರಿಸ್ತಾ ಇರುವುದರಿಂದ ಯಾವ ರೀತಿ ಇಲ್ಲಿ ಶಿಕ್ಷಣವನ್ನು ಪಡೆಯುವುದು, ವಿದ್ಯಾರ್ಜನೆಯನ್ನು ಮಾಡುವುದು ಅಂತ ಹೇಳಿಕೊಂಡು ದೃಶ್ಯದಲ್ಲಿ ನೋಡ್ತಾ ಇರಬಹುದು ಈ ಒಂದು ಶಾಲೆಯ ದೃಶ್ಯವನ್ನು. ಅಂದರೆ ಕುಸಿಯುವ ಭೀತಿಯನ್ನು ಎದುರಿಸ್ತಾ ಇರುವಂಥದ್ದು ಈ ಒಂದು ಶಾಲೆ. ಯಾಕಂತ ಹೇಳಿದರೆ ಬಹುಬೇಗನೆ ಇದಕ್ಕೆ ಒಂದು ದುರಸ್ತಿ ಭಾಗ್ಯವನ್ನು ಕಲ್ಪಿಸಿ ಕೊಡದೇ ಹೋದರೆ ತುಂಬಾ ಸಮಸ್ಯೆಯನ್ನು ಎದುರಿಸ್ತದೆ ಈ ಶಾಲೆ. ಪುತ್ತೂರಿನ ರಾಗಿಕುಮೇರಿ ಶಾಲೆಯ ಕುಸಿಯುವ ಭೀತಿಯನ್ನು ಎದುರಿಸ್ತಾ ಇರುವಂಥದ್ದು. ಕಡಬದ ಸರ್ಕಾರಿ ಶಾಲಾ ಕಟ್ಟಡಗಳಿಗೂ ಇಲ್ಲಿ ದುರಸ್ತಿ ಭಾಗ್ಯ ಕಂಡಿಲ್ಲ ಅನ್ನುವಂಥದ್ದು. ಅಪಾಯದ ಸ್ಥಿತಿಯಲ್ಲಿ 200ಕ್ಕೂ ಹೆಚ್ಚು ಕಟ್ಟಡಗಳು ಇಲ್ಲಿದೆ. ಒಂದಲ್ಲ ಎರಡಲ್ಲ, ಸುಮಾರು 200ಕ್ಕೂ ಹೆಚ್ಚು ಕಟ್ಟಡಗಳು ಇರುವಂಥದ್ದು. 50 ವರ್ಷ ಹಳೆಯದು, 100 ವರ್ಷ ಹಳೆಯದು ಇತ್ಯಾದಿ ಶಾಲೆಗಳು ಜಿಲ್ಲೆಯಲ್ಲಿ ಇರುವಂಥದ್ದು. ಸುಳ್ಯದಲ್ಲಿ 75 ವರ್ಷದ ಹಳೆಯ ಕಟ್ಟಡಗಳು ಇದೆ. ಸೊ ಹಾಗಾಗಿ ಇಂತಹ ಒಂದು ಕಟ್ಟಡಗಳಿಗೆ ದುರಸ್ತಿ ಭಾಗ್ಯವನ್ನು ಕಲ್ಪಿಸಬೇಕಾದಂತಹ ಅನಿವಾರ್ಯತೆ ಇದೆ. ಇಲ್ಲಿನ ಸ್ಥಳೀಯರು ಕೂಡ ಈ ಬಗ್ಗೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಅಂದರೆ ದುರಸ್ತಿ ಭಾಗ್ಯವನ್ನು ಕಲ್ಪಿಸಿ. ಯಾಕಂತ ಹೇಳಿದರೆ ಸರ್ಕಾರಿ ಶಾಲೆ ಆಗಿರೋದ್ರಿಂದ ಬಹುತೇಕ ಇಲ್ಲಿ ಬಡ ಮಕ್ಕಳು ಶಿಕ್ಷಣವನ್ನು ಪಡೀತಾರೆ. ಒಂದು ಸಾಮಾನ್ಯವಾಗಿ ಕನ್ನಡ ಶಾಲೆ ಬೆಳಿಬೇಕು ಅನ್ನುವಂತಹದ್ದು ನಮ್ಮ ಜನಪ್ರತಿನಿಧಿಗಳ ಸರ್ಕಾರಗಳ ಆಶಯ ಆಗಿರುತ್ತೆ. ಆದರೆ ಇಂತಹ ಶಾಲೆಗಳಿಗೆ ಇಂತಹ ಸ್ಥಿತಿ ಬಂದಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತ ಹೇಳ್ಕೊಂಡು ಸರ್ಕಾರ ಏನು ಮಾಡ್ತಾ ಇದೆ, ಅದರ ಜೊತೆಗೆ ಏನು ಇದಕ್ಕೆ ಕಾರ್ಯಕಲ್ಪವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಮೊನ್ನೆ ತಾನೇ ಕಡಬದಲ್ಲಿ ಶಾಲೆ ಒಂದು ಕುಸಿದು ಬಿದ್ದದನ್ನು ನೋಡಿರ್ಬಹುದು, ಯಾವ ರೀತಿ ಶಾಲೆಯ ಸ್ಥಿತಿ ಆಗಿದೆ ಅಂತ ಹೇಳಿಕೊಂಡು ಅದರ ಒಂದು ದೃಶ್ಯವನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಇಂತಹ ಸ್ಥಿತಿ ಆದರೆ ಸರ್ಕಾರಿ ಶಾಲೆಯ ಸ್ಥಿತಿ ಹೀಗಾದ್ರೆ ಏನು ಕತೆ ಅಂತ ಹೇಳಿಕೊಂಡು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಕಲಿಬೇಕು, ಉತ್ತಮ ವಿದ್ಯಾರ್ಜನೆಯನ್ನು ಮಾಡಬೇಕು, ಹಾಗೆ ಹೀಗೆ ಎಲ್ಲ ಹೇಳುವಂತಹ ಸರ್ಕಾರದ ಸಚಿವರುಗಳು, ಪ್ರಮುಖರು ಯಾಕೆ ಈ ರೀತಿಯ ಒಂದು ಶಾಲೆಯ ಬಗ್ಗೆ ಯಾಕೆ ಗಮನವನ್ನು ಹರಿಸ್ತಾ ಇಲ್ಲ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಶಾಲೆ ಒಂದು ಕಡಬದ ಶಾಲೆಯನ್ನು ಕುಸಿದಿದೆ, ಅದರಲ್ಲಿ ತುಂಬಾನೇ ಸಮಸ್ಯೆ ಆಗಿದೆ, ಮಕ್ಕಳಿಗೆ ವಿದ್ಯಾರ್ಜನೆ ಮಾಡೋದಕ್ಕೆ ಸಮಸ್ಯೆ ಉಂಟಾಗಿದೆ, ವಿದ್ಯಾರ್ಜನೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇದೀಗ ಪುತ್ತೂರಿನ ರಾಗಿಕುಮೇರಿ ಶಾಲೆ ಕೂಡ ಇಂತಹ ಒಂದು ಸ್ಥಿತಿಯನ್ನು ಎದುರಿಸ್ತಾ ಇದೆ. ಇಲ್ಲಿನ ಸ್ಥಿತಿ ಕೂಡ ಹಾಗೆಯೇ ಆಗ್ಬೋದು. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆಯ ಬಗ್ಗೆ ಹೇಳುವಂತಹ ಸರ್ಕಾರದ ಜನಪ್ರತಿನಿಧಿಗಳು ಯಾಕೆ ಗಮನ ಹರಿಸ್ತಾ ಇಲ್ಲ ಇಂತಹ ಒಂದು ಸ್ಥಿತಿಯ ಬಗ್ಗೆ? ನಾವು ಆವಾಗಲೇ ಹೇಳ್ತಾ ಇದ್ದ ಹಾಗೆ 200ಕ್ಕೆ ಹೆಚ್ಚು ಇಂತಹ ಅಪಾಯವನ್ನು ಎದುರಿಸ್ತಾ ಇದೆ ಶಾಲೆಯ ಕಟ್ಟಡಗಳು. ಅಳಿವಿನ ಅಂಚಿನಲ್ಲಿ 50ರಿಂದ 100 ವರ್ಷದ 80 ವರ್ಷದ ಕಟ್ಟಡಗಳು ಇರುವಂಥದ್ದು. ಇನ್ನು ಸುಳ್ಯದಲ್ಲಿ 75 ವರ್ಷದ ಹಳೆಯ ಶಾಲೆಯ ಕಟ್ಟಡ ಇದೆ, ಅದು ಕೂಡ ಕುಸಿಬೋದು, ಯಾವಾಗ ಕುಸಿಯುತ್ತೆ ಅಂತ ಹೇಳೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಇಂತಹ ಒಂದು ಸಮಸ್ಯೆಗಳನ್ನ ಗಮನಿಸಿಕೊಂಡು ಉತ್ತಮ ಒಂದು ಇದನ್ನು ಮಾಡಬೇಕು. ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ ಜನಪ್ರತಿನಿಧಿಗಳು ಅನ್ನುವಂಥದ್ದು ಅಂದ್ರೆ ನಮ್ಮ ಶಾಸಕರಾಗಿರ್ಬೋದು, ಆ ಪ್ರದೇಶ ಶಾಸಕರಾಗಿರ್ಬೋದು, ಅವರ ಗಮನಕ್ಕೂ ಕೂಡ ಈ ಒಂದು ವಿಚಾರಗಳು ಬರ್ತಾ ಇಲ್ವಾ? ಹಾಗಾದ್ರೆ ಯಾಕೆ ಈ ರೀತಿಯ ಪರಿಸ್ಥಿತಿಯನ್ನು ಎದುರಿಸುವಂತಾಯಿತು? ಕಡಬದ ಶಾಲೆ ಕುಸಿತದಲ್ಲಿ ಇದೆ ಅನ್ನುವಂಥದ್ದು ಕೂಡ ಅವರಿಗೆ ಗೊತ್ತಾಗ್ಲಿಲ್ವಾ? ಹಾಗಾದ್ರೆ ಯಾಕಂತ ಹೇಳಿದ್ರೆ ಯಾವುದೇ ಅಪಾಯ ಸಂಭವಿಸಬೇಕು ಅಂತ ಹೇಳಿದ್ರೆ ಮುಂಚಿತವಾಗಿ ಅಲ್ಲಿನ ಸಮಸ್ಯೆ ಕೂಡ ಗೊತ್ತಾಗುತ್ತಾ ಇರುತ್ತೆ. ಸೊ ಕಡಬದಲ್ಲಿ ಶಾಲೆಯನ್ನು ಕಟ್ಟಡ ಕುಸಿದಿದೆ, ಅದು ಅವ್ರಿಗೆ ಗೊತ್ತಾಗ್ಲಿಲ್ವಾ ಅಂತ ಹೇಳ್ಕೊಂಡು ಇದೀಗ ಪುತ್ತೂರಿನ ರಾಗಿಕುಮೇರಿ ಶಾಲೆಯು ಕೂಡ ಕುಸಿಯುವ ಭೀತಿಯನ್ನು ಎದುರಿಸ್ತಾ ಇರುವಂಥದ್ದು. ಈಗಾಗಲೇ ಕುಸಿಯುತ್ತದೆ ಅನ್ನುವಂತಹ ಸೂಚನೆ ಸಿಕ್ಕಿದ್ರೂ ಕೂಡ ಯಾಕೆ ಇಲ್ಲಿ ಒಂದು ದುರಸ್ತಿಗಳು ಕೊಡ್ತಾ ಇಲ್ಲ? ಯಾಕೆ ಸರ್ಕಾರಿ ಶಾಲೆಯ ಬಗ್ಗೆ ಸರ್ಕಾರಗಳು ಗಮನ ಹರಿಸ್ತಾ ಇಲ್ಲ? ಸರ್ಕಾರಿ ಶಾಲೆ ಬೆಳಿಬೇಕು, ಸರ್ಕಾರಿ ಶಾಲೆಗಳಿಗೆ ಇಂತಹ ಸೌಲಭ್ಯಗಳನ್ನು ಕೊಟ್ಟಿದ್ದೇವೆ ಅಂತ ಹೇಳ್ಕೊಂಡು ಹೇಳುವಂತಹ ಸರ್ಕಾರದ ಜನಪ್ರತಿನಿಧಿಗಳು, ಸಿಎಂಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಸರ್ಕಾರದ ಪ್ರಮುಖರು ಯಾರೇ ಆಗಿರ್ಬೋದು, ಯಾಕೆ ಸರ್ಕಾರಿ ಶಾಲೆಯ ಬಗ್ಗೆ ಗಮನ ಹರಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ?
ಎಸ್, ರಾಗಿಕುಮೇರಿ ಶಾಲೆಯ ಬಗ್ಗೆ ಅಲ್ಲಿಯ ಹಳೆ ವಿದ್ಯಾರ್ಥಿ ರಜಾಕ್ ಅವರು ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ.
ಇದು ನಮ್ಮ ಬಪ್ಪಲಿಗೆ ರಾಗಿ ಕುಮೇರಿ ಶಾಲೆ. ಇದರಲ್ಲಿ ನಾವು ಕಲ್ತಂಥ ವಿದ್ಯಾರ್ಥಿಗಳು 1ರಿಂದ 7ನೇ ತರಗತಿ ತನಕ ಉತ್ತಮ ರೀತಿಯಲ್ಲಿ ನಡೀತಾ ಇತ್ತು ಆ ಒಂದು ಸಮಯದಲ್ಲಿ. ಈಗ ಇದೊಂದು ಇವತ್ತ ನಾಳೆ ಬೀಳುವ ಸ್ಥಿತಿಯಲ್ಲಿದೆ. ಹೇಳಿದರೆ ಇದಕ್ಕೆ ಬೇಕಾದಂಥ ಎಲ್ಲ, ಈಗ ನಿನ್ನೆ ತಾನೇ ಒಂದು ಘಟನೆ ನಡೀತು ಕಡಬದ ಕುಂತೂರಲ್ಲಿ. ಬಹುಶಃ ಯಾರು ಇಲ್ಲದೊಂದು ಅಪಾಯವನ್ನು ದೇವರು ಕಾದರು, ಆ ದೊಡ್ಡ ಮಟ್ಟದಲ್ಲಿ ಆಗುವಂಥ ಅಪಾಯ. ಇನ್ನು ನಮ್ಮ ಊರಲ್ಲಿ ಅವರವರ ಊರಲ್ಲಿ ಯಾವುದೆಲ್ಲ ಶಿಥಿಲಗೊಂಡಿದೆ, ಯಾವುದೆಲ್ಲ ಒಂದು ಕಟ್ಟಡ ಅದಕ್ಕೆ ಒಪ್ಪುವಾಗಿಲ್ಲ, ಅದರ ಹೇಳಿದರೆ ಈಗ ಇದಕ್ಕೆ ಒಂದು 75 ವರ್ಷ ಆಯ್ತು ಅಂತೇಳಿ ಹೇಳ್ತಾರೆ. ಮಹಾತ್ಮ ಗಾಂಧೀಜಿಯವರು ಬಂದು ಕಲಿಸಿದಂಥ ಒಂದು ಶಾಲೆ, ಒಂದು ಅಕ್ಷರ ಆದರೂ ಇಲ್ಲಿ ಕಲಿತು ಈ ಮಣ್ಣಿಗೆ ಮೆಟ್ಟಿ ಹೋದಂಥ ಈ ಸ್ಥಳ. ನಾವು ಕಲಿಯುವ ಸಂದರ್ಭದಲ್ಲಿ ಒಂದು 150-200 ಮಕ್ಕಳು ಇಲ್ಲಿದ್ದರು. ಇವಾಗ ಸರ್ಕಾರದ್ದು ಶಾಲೆ ಅಂತ ಹೇಳಿದರೆ ಅದು ಗೊತ್ತುಂಟಲ್ಲ. ಈಗ ಈ ಒಂದು ಅನಾಥ ಬಡವ ಮಕ್ಕಳು ಬರುವಂಥ, ಬಡವರು ಬರುವಂಥ ಈ ಶಾಲೆ ಮುಂದಿನ ಇದರಲ್ಲಿ ಇಂಥ ಒಂದು ಕಟ್ಟಡವನ್ನು ತೆರವುಗೊಳಿಸಿ ಒಂದು ಸುಸಜ್ಜಿತವಾದಂಥ ಕಟ್ಟಡವನ್ನು ನಿರ್ಮಿಸಿಕೊಡ್ಬೇಕು. ನಾವು ದೊಡ್ಡ ದೊಡ್ಡ ಫೀಸ್ ಕೊಟ್ಟು ಕಲಿತ ಶಾಲೆಯಲ್ಲಿ ಏನೂ ಆಗಲಿಲ್ಲ. ಅಂಥದ್ರಲ್ಲಿ ನಮಗೆ ಇಂಥ ಶಾಲೆಯನ್ನು ಉಳಿಸಿಕೊಳ್ಳುವಂಥ ಭಾಗ್ಯ ನಮಗೆ ಬೇಕು. ಇದಕ್ಕೆ ಎಲ್ಲ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಕೂಡ ಬಂದು ಇದನ್ನು ನೋಡಿಕೊಂಡು ಇದಕ್ಕೆ ಬೇಕಾದಂಥ ಸುಸಜ್ಜಿತವಾದಂಥ ಹಳೆ ಕಟ್ಟಡವನ್ನು ಡೆಮಾಲಿಷನ್ ಮಾಡಿ ಸುಸಜ್ಜಿತವಾದಂಥ ಕಟ್ಟಡವನ್ನು ಮಾಡಿಕೊಟ್ಟು.
ಈ ಬಗ್ಗೆ ಇಒ ಆದಂತಹ ನವೀನ್ ಭಂಡಾರಿ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ನವೀನ್ ಭಂಡಾರಿ ಅವರೇ,
ನಮಸ್ತೆ.
ಈ ರಾಗಿಕುಮೇರು ಶಾಲೆ ಕೂಡ ಒಂದು ತುಂಬಾ ಸಂಕಷ್ಟದಲ್ಲಿರುವಂಥದ್ದು, ಜೊತೆಗೆ ಕಡಬದ ಕುಂತೂರು ಶಾಲೆ ಕಟ್ಟಡ ಕೂಡ ಕುಸಿದಿದೆ. ಏನು ಹೇಳ್ತೀರಿ, ಯಾಕೆ ಹೀಗಾಯ್ತು?
ಈಗಾಗಲೇ ಮೊನ್ನೆ ಕುಂತೂರು ಹಿರಿಯ dakshinakannada ಕಿರಿಯ ಪ್ರಾಥಮಿಕ ಶಾಲೆ ಸ್ವಲ್ಪ ಅರ್ಜೆಂಟ್ ಆಗಿ ಮಾಡಿದ್ದಾರೆ ಅವರು. ಸ್ವಲ್ಪ ಗೈಡ್ ಲೈನ್ ಇಂಜಿನಿಯರ್ ಸ್ವಲ್ಪ ಗೈಡ್ ಲೈನ್ ಅವರು ತಕೊಂಡಿರ್ಲಿಲ್ಲ.
ಅಂದ್ರೆ ಕಟ್ಟಡ ಕೆಡವಂತ ಸಂದರ್ಭದಲ್ಲಿ ಅವ್ರು ಗೈಡ್ಲೈನ್ಸ್ ತಗೊಳ್ಳಿಲ್ಲ ಅಂತ ಹೇಳ್ತೀರಿ ಹಾಗಾದ್ರೆ?
ಹೌದೌದೌದು, ಒಮ್ಮೆ ಎಸ್ಟಿಮೇಟ್ ಮಾಡಿ ಕಳಿಸಿದೆ ಆಗಿದೆ ಅಷ್ಟೇ.
ಓಕೆ.
ಎಸ್ಟಿಮೇಟ್ ಅಪ್ರೂವ್ ಆಗಿಲ್ಲ, ಟೆಕ್ನಿಕಲ್ ಆಗಿರ್ಲಿಲ್ಲ.
ಹಾ.
ಅರ್ಜೆಂಟ್ ಆಗಿ ಅಲ್ಲಿ ಯಾರ್ದೋ ಒತ್ತಡದಲ್ಲಿ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಕೇರ್ಫುಲ್ ಆಗಿ HM ಅವರನ್ನು ಕೇರ್ಫುಲ್ ಆಗಿ ತಗೋಬೇಕಿತ್ತು.
ಓಕೆ ಓಕೆ.
ಈಗಾಗಲೇ ನಾವು BO ಅವರೆಲ್ಲ ಒಂದು ಎಲ್ಲಾ ಸ್ಕೂಲಿನ HM through ನಾವು ಝೂಮ್ ಟೀಮ್ ಮಾಡಿ ಒಂದು ಮೀಟಿಂಗ್ ಕರೆದಿ ನಿನ್ನೆನೆ ಮಾಡಿದ್ದೇವೆ.
ಹಾ. ಹ್ಮ್ ಹ್ಮ್
ಎಲ್ಲ ಸರ್ಟಿಫಿಕೇಟ್ ಯಾರೆಲ್ಲ ಅಲ್ಲಿ ಇರ್ಬೋದು, ಯಾವ school ನಡಿಬಹುದು ಅಂತ ನಾವು ಸರ್ಟಿಫಿಕೇಶನ್ ತಗೊಳ್ಳಿಕ್ಕೆ ನಾವು ತಕೊಂಡಿದ್ದೇವೆ ಕ್ರಮ.
ಹ್ಮ್ ಹ್ಮ್ ಓಕೆ.
ಈಗಾಗಲೇ ಆತರ ಡೇಂಜರ್ ಒಂದು 1200 ಕೊಠಡಿಯಲ್ಲಿ 233 ಕೊಠಡಿ ಡೇಂಜರ್ ಇದೆ.
ಹಾ. ಅಲ್ಲ ಸರ್, ನವೀನ್ ಭಂಡಾರಿ ಅವರೇ, ಈ ಒಂದು ಕಟ್ಟಡ ಕೆಡುವಂಥ ಸಂದರ್ಭದಲ್ಲಿ ಅಲ್ಲಿ ಮಕ್ಕಳು ಒಳಗಡೆ ಇದ್ರು, ಅವರ ಬಗ್ಗೆ ಜಾಗ್ರತೆಯಿಂದ ವಹಿಸಬೇಕು ಅನ್ನುವಂಥ ಕನಿಷ್ಠ ಜ್ಞಾನ ಕೂಡ ಅಲ್ಲಿದ್ದವರಿಗೆಲ್ಲ ಇಲ್ಲದೆ ಹೋಯ್ತಾ ಅಂತ?
ಹೌದೌದು, ಅದು ಆತರ ಕಂಡು ಬಂದಿದೆ ನಮಗೆ.
ಯಾಕೆ? ಅಲ್ಲಲ್ಲ ಅಲ್ಲ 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 ನವೀನ್ ಭಂಡಾರಿ ಅವರೇ, ಒಂದು ವೇಳೆ ಜೀವ ಹಾನಿ ಆಗ್ತಿದ್ರೆ ಜೀವವನ್ನು ತಂದುಕೊಳ್ಳುವಂತಹ ಸಾಧ್ಯತೆ ಇತ್ತ ಇವರಿಗೆ? ಯಾಕೆ ಅಷ್ಟೊಂದು ನಿರ್ಲಕ್ಷ್ಯತನ ಅಂತ ಹೇಳ್ಕೊಂಡು?
ಸರ್. ಆತರ ಬೇಜವಾಬ್ದಾರಿಯಿಂದ ಆ ದುರಂತ ನಡೆದಿರುವಂತದ್ದು ಸರ್. ಆ ಬೇಜವಾಬ್ದಾರಿ ಇದ್ದ ಕಾರಣನೇ ದುರಂತ ನಡೆದಿರೋದು
ಅಲ್ಲ, ಯಾಕೆ ಅವರಿಗೆ ಅಷ್ಟು ಗೊತ್ತಾಗಿಲ್ವಾ? ಅಥವಾ ಅಲ್ಲಿ ಯಾರು ಕೂಡ ಇರ್ಲಿಲ್ವಾ? ಅಲ್ಲಿ ಇಂಜಿನಿಯರ್ ಇರಬೇಕು, ಮಕ್ಕಳನ್ನ ಹೊರಗಡೆ ಕಳಿಸ್ಬೇಕು, ಆ ರೀತಿಯ ಮತ್ತೆ ಇದು ಕಟ್ಟಡ ಕೆಡವಂತ ಕೆಲಸವನ್ನ ಮಾಡಬೇಕು, ಇಷ್ಟು ಕೂಡ ಕನಿಷ್ಠ ಜ್ಞಾನ ಇಲ್ಲದೆ ಇವರು ಏನು ಕೆಲಸ ಮಾಡ್ತಾರೆ ಅಂತೇಳಿ.
ಸರ್. ಅದು ಸ್ವಲ್ಪ ಅಲ್ಲಿ school, ಯಾಕಂದ್ರೆ ಇಂಜಿನಿಯರ್ಸ್ ಇರುವವರು ಒಬ್ರು ಒಂದ್ ತಾಲೂಕಿಗೆ ಇರುವಂತವ್ರು ಸರ್.
ಹಾ
ಅವರ ಗೈಡ್ ಲೈನ್ ಪ್ರಕಾರ ಸ್ವಲ್ಪ HM ಅವರು ಮತ್ತೆ ಅಲ್ಲಿ school ಅಲ್ಲಿ ಇರುವವರು ಅಂತವ್ರು ಸ್ವಲ್ಪ ಕೇರ್ಫುಲ್ ತಗೋಬೇಕಾಗತ್ತೆ.
ಹ್ಮ್
ಈಗಾಗಲೇ ಅಂತ ಒಂದು ಸಂದರ್ಭ ಬಂದ್ರೆ ಆ ಇನ್ಫಾರ್ಮೇಶನ್ ತಕ್ಷಣ ಮೇಲಾಧಿಕಾರಿ BO ಅವರಿಗೆ ಸಂಬಂಧಪಟ್ಟವರು ರಜಾ ಕೊಟ್ಟೆ ಆ ಕೆಲಸವನ್ನು ಮಾಡಬೇಕಂತ ಸೂಚಿಸಿದ್ದೇವೆ.
ಹ್ಮ್ ಹ್ಮ್
ಇದು ಆಗ್ಬಾರ್ದಿತ್ತು, ಆಗ ಹೋಗಿದೆ. ಎಲ್ಲಿಯಾದ್ರೂ ಜೀವಕ್ಕೆ ಹೆಚ್ಚು ಕಡಿಮೆ ಆಗ್ತದೆ, ನಮಗೆ ಎಲ್ಲ ಕಪ್ಪು ಚುಕ್ಕೆ ಬರ್ತಾ ಇತ್ತು
ಅಲ್ಲ ಸರ್, ಸರ್ಕಾರಿ ಶಾಲೆಗಳ ವಿಷಯದಲ್ಲೇ ಯಾಕೆ ಹೀಗಾಗುತ್ತೆ? ಬೇರೆ ಯಾವುದಲ್ಲೂ ಕೂಡ ಆಗಲ್ಲ. ಈಗ ದೊಡ್ಡ ದೊಡ್ಡ ಶಾಲೆಗಳ ವಿಷಯದಲ್ಲಿ ಆಗಲ್ಲ, ಸರ್ಕಾರಿ ಮಕ್ಕಳ ವಿಷಯ ಅಂತ ಬಂದಾಗ ಯಾಕೆ ಹೀಗಾಗುತ್ತೆ? ಯಾಕೆ ಇವರಿಗೆ ಈ ರೀತಿಯ ಕೀಳರಿಮೆ ಅಂತ ಹೇಳಿಕೊಂಡು? ಯಾಕಂದ್ರೆ ಸರ್ಕಾರಿ ಶಾಲೆ ಅಂತ ಹೇಳಿನ, ಅದು ಬಡವರ ಮಕ್ಕಳು ಕಲಿತಾರೆ ಅಂತ ಹೇಳಿನ ಇವರಿಗೆ?
ಇಲ್ಲ ಸರ್. ನಾವೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿದವರು ಇರುವಂತವ್ರು ಎಲ್ಲ ಇರುವುದು.
ಹ್ಮ್
ಅದು ಏನಾಗಿದೆ ಅಂದ್ರೆ ಈಗ ಒಂದು 1200 ಕೊಠಡಿ ಇದೆ ನಮ್ಮಲ್ಲಿ.
ಹ್ಮ್
ಅದರ ಒಂದು 250 ಕೊಠಡಿ ಸಹ ಸ್ವಲ್ಪ ಕಂಪ್ಲೀಟ್ ಅದು ಡೆಮೊಲಿಷ್ ಮಾಡುವಂತದ್ದೇ ಇರುವಂತದ್ದು.
ಹ್ಮ್
ಅದನ್ನೀಗ ಆಗ್ಲೇ ನಾವು ಶಿಫ್ಟ್ ಮಾಡುವಂತ ಕೆಲಸ ಮಾಡ್ತೇವೆ.
ಓಕೆ
ಆದಷ್ಟು ಮತ್ತೆ ನಾವು SDMC ಅವರಿಗೆ ಸಹ ನಾವು ಒಮ್ಮೆ ಸಭೆ ಕರಿತೇವೆ.
ಓಕೆ
ಸ್ವಲ್ಪ ಎಲ್ಲರಿಗೂ ಜವಾಬ್ದಾರಿ ಇದೆ ಸರ್ ಇದರಲ್ಲಿ.
ಸರ್, ಈಗ ಗಮನಕ್ಕೆ ನಿಮ್ಮ ಗಮನಕ್ಕೆ ಈ ಸಮಸ್ಯೆ ಯಾವಾಗ ಬಂತು ಸರ್?
ಖಾಲಿ ಅದು ಅಂದ್ರೆ ಪುತ್ತೂರು, ಅದು ಕಡಬ ತಾಲೂಕು ಬರುತ್ತೆ ಸರ್, ನಮ್ದು ಪುತ್ತೂರು ತಾಲೂಕು.
ಹಾಂ ಓಕೆ
ಈಗಾಗಲೇ ಯಾವ್ದು ಡೆಮೊಲಿಷ್ ಆಗುತ್ತೆ ಅಂತದೆಲ್ಲ ಪರ್ಮಿಷನ್ ಕೊಟ್ಟು ನಾವು ಡೆಮೊಲಿಷ್ ಮಾಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ ಸರ್.
ಹಾಂ ಅಂದರೆ ಈಗ ಬೇರೆ ಕೂಡ ಶಾಲೆಗಳು ಇದೆ, 75 ವರ್ಷ, 50 ವರ್ಷ, 100 ವರ್ಷ ಹಳೆಯ ಶಾಲೆಗಳು ಇವೆ. ಇಂತಹ ಶಾಲೆಗಳನ್ನು ದುರಸ್ತಿ ಕಾರ್ಯ ಭಾಗ್ಯವನ್ನು ಕಲ್ಪಿಸಿದಂಥ ಸಂದರ್ಭದಲ್ಲಿ ಯಾವ ರೀತಿಯ ಜಾಗ್ರತೆಯನ್ನು ವಹಿಸ್ಕೊಳ್ತಿದ್ದಾರೆ? ಯಾಕಂದ್ರೆ ಕಡಬದ ಈ ಶಾಲೆಯ ಸ್ಥಿತಿ ನೋಡಿದ್ರೆ ಭಯ ಆಗುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಕೈಕಾಲುಗಳಿಗೆ ಪೆಟ್ಟನ್ನು ಮಾಡ್ಕೊಂಡಿದ್ದಾರೆ ಮಕ್ಕಳು, ಅಂದರೆ ಇವರ ಒಂದು ಬೇಜವಾಬ್ದಾರಿತನದಿಂದ. ಇನ್ನು ಮುಂದಿನ ಶಾಲೆಗಳನ್ನು ಕೆಡವಂಥ ಸಂದರ್ಭದಲ್ಲಿ ಯಾವ ರೀತಿಯ ಜಾಗ್ರತೆಯನ್ನು ವಹಿಸ್ತೀರಿ ನವೀನ್ ಭಂಡಾರಿ ಅವರೇ?
ಈಗಾಗಲೇ ಸರ್, ಈಗ ಒಂದು ನಾನು ಹೇಳಿದೆಲ್ಲ, ಒಂದು 230 ಕೊಠಡಿಯಲ್ಲಿ ಹತ್ತಿರ ಯಾರು ಮಕ್ಕಳನ್ನು ಬಿಡಬಾರ್ದು, ಮತ್ತೆ ಅಲ್ಲಲ್ಲಿ ಆಟ ಆಡುವ ಸಂದರ್ಭನೂ ಅವ್ರು ಬರಬಾರ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದನ್ನು ಈಗಾಗಲೇ ಶಿಫ್ಟ್ ಮಾಡಿ ಆಗಿದೆ ಸರ್. ಆಲ್ರೆಡಿ ಆಕ್ಷನ್ ತಗೊಂಡಿದ್ದೇವೆ ಸರ್. ಅದನ್ನು ಕ್ಲಾಸ್ ರೂಮ್, ಸ್ಟೇಜ್ ರೂಮ್ ಎಲ್ಲ ಬಳಸ್ಕೊಂಡು ಕ್ಲಾಸ್ ಮಾಡುವಾಗೆ ಮತ್ತೆ ಆ ತರ ಹತ್ತಿರ ಬಿಡದಾಗೆ ನಾವು ಇನ್ಸ್ಟ್ರಕ್ಷನ್ ಕೊಟ್ಟು ಮಾಡಿ ಆಗಿದೆ ಸರ್.
ಓಕೆ, ಈಗ ಓಕೆ, ಇವಾಗ ಏನು ಕಡಬದಲ್ಲಿ ಏನು ದುರಂತ ಆಯಿತು, ಒಂದು ಶಾಲೆಯ ಕಟ್ಟಡ ಕೆಡವಾಗೇನೆ ಆಯಿತು.
ಅದು ನಾವು ತುಂಬಾ ಎಚ್ಚೆತ್ಕೋತೇವೆ ಸರ್ ಎಲ್ಲ BO ಅವರು ಇರ್ಬೋದು.
ಅಲ್ಲಲ್ಲ, ಯಾವ ರೀತಿಯ ಇದನ್ನು ಕಲ್ಪಿಸ್ರಿ? ಅಂದ್ರೆ ಇವಾಗ ನೀವು ಕಟ್ಟಡಗಳನ್ನ ಕೆಡವಿ ಅದನ್ನು ನಿರ್ಮಾಣ ಮಾಡೋ ತನಕ ಮಕ್ಕಳು ಶಿಕ್ಷಣವನ್ನ ಪಡೀಲಿಕ್ಕೆ ಸಾಧ್ಯ ಆಗುದಿಲ್ಲ. ಹೇಗೆ ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಳ್ತೀರಿ? ಹೇಗೆ ಅಲ್ಲಿ ಶಾಲೆ ಆಡಳಿತ ಮಂಡಳಿ ಜೊತೆ ಸಂಪರ್ಕವನ್ನು ಸಾಧಿಸ್ತೀರಿ ಅಂತೇಳಿ?
ಸರ್, ಈಗಾಗಲೇ ನಾವು HM ಅವರಿಗೆ ಥ್ರೂ ಮೀಟಿಂಗ್ ಥ್ರೂ ಮಾಡಿಬಿಟ್ಟು ಆಗಾಗಲೇ ನಾವು ಸರ್ಟಿಫಿಕೇಟ್ ಅವ್ರ ಹತ್ರ ಕಾಪಿ ತಗೊಂಡಿದ್ದೇವೆ ಸರ್. ಎಲ್ಲಿಯೂ ಆತರ ಘಟನೆ ಆಗುವಂತ ಒಂದು ಸಂದರ್ಭ ಬರುವುದಾದ್ರೆ ಅದಕ್ಕೆ ಮುಂಚೆನೆ ನೀವು ಶಿಫ್ಟ್ ಮಾಡ್ಬೇಕು. ಈಗಾಗಲೇ ಏನಾದ್ರೂ ಸ್ವಲ್ಪ ಚಾವಣಿ ಬಿರುಕಿದ್ರೆ ಅಥವಾ ಗೋಡೆ ಬಿರುಕಿದ್ರೆ ಫೌಂಡೇಶನ್ ಅದರಲ್ಲಿ ಕ್ಲಾಸೇ ಮಾಡಬಾರ್ದು. ಏನಾದ್ರೂ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಬೇರೆ ಪಕ್ಕದ ಪ್ರೈವೇಟ್ ಅಲ್ಲೇ ಆದ್ರೂ ಗುರುತಿಸಿ ಮಾಡ್ಲಿಕ್ಕೆ ಐಡೆಂಟಿಫಿಕೇಶನ್ ಮಾಡಿದ್ದೇವೆ ಸರ್ ಆಲ್ರೆಡಿ.
ಎಸ್, ಧನ್ಯವಾದಗಳು. ಆದಷ್ಟು ಬೇಗ ಈ ಒಂದು ಕಾರ್ಯವನ್ನು ಇದು ಮಾಡಿ ಯಾರಿದೆ ಜೀವಗಳಿಗೆ ಅನಾಹುತ ಆಗದ ಹಾಗೆ ಕ್ರಮವನ್ನು ಮಾಡಿ.
ಆಲ್ಮೋಸ್ಟ್ ಓಲ್ಡ್ ತಾವು ಹೇಳಿದಾಗ 50 ವರ್ಷ 75 ವರ್ಷ ಆದ ಕಾರಣ ಎಲ್ಲ ಅಂತಹ ವ್ಯವಸ್ಥೆನೇ ಇದೆ ಸರ್. ಸ್ವಲ್ಪ
ಓಕೆ, ಆದಷ್ಟು ಬೇಗ ಎಲ್ಲರ ಗಮನಕ್ಕೂ ತಂದು ಒಂದು ಜಾಗೃತಿಯಿಂದ ಕೆಲಸ ಮಾಡಿ ಮಕ್ಕಳ ಜೀವನ ಉಳಿಸುವಂತ ಕೆಲಸ ಮಾಡಿ. ಯಾಕಂತ ಹೇಳಿದ್ರೆ ಜೀವನ ಯಾರು ಕೂಡ ತಂದು ಕೊಡೋದಕ್ಕೆ ಸಾಧ್ಯ ಆಗುದಿಲ್ಲ. ಹಾಗಾಗಿ ಆದಷ್ಟು ಬೇಗ ಈ ಬಗ್ಗೆ ಗಮನ ಹರಿಸಿ ಅಂದ್ರೆ ದುರಸ್ತಿ ಭಾಗ್ಯವನ್ನು ಕಲ್ಪಿಸಿ ಅಂತ ಹೇಳಿಕ್ಕೆ ಇಷ್ಟಪಡ್ತೇವೆ ನವೀನ್ ಭಂಡಾರಿ ಅವರೇ. U+Y ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists and defense personnel. Last few days left. Rohan City, a lifetime of blissful living.